ತುಂಬಾ ಜನ ಈ ಒಂದು ಕಾಂಪ್ಲಿಮೆಂಟ್ ಮಾಡಿರ್ತಾರೆ.
ಹೌದು.
ಸೊ ಈ ಒಂದು ಬೋಲ್ಡ್ನೆಸ್ ಎಲ್ಲಿಂದ ಬಂತು, ಮೂಲ ಏನು, ಬರೋದಿಕ್ಕೆ ಕಾರಣ ಏನು ತಿಳ್ಕೊಳ್ಬಹುದಾ?
ಜೀವನದಲ್ಲಿ ಬೋಲ್ಡ್ನೆಸ್ ಬಂದಿರೋದು ಸಿಚುವೇಶನ್ಗಳನ್ನ ಫೇಸ್ ಮಾಡಿ. ಬಟ್ ಕೆಲವೊಂದು ಜನಗಳಿಂದನೂ ಕೂಡ ನಾವು ಬೋಲ್ಡ್ನೆಸ್ ತಗೋಬೇಕಾಗತ್ತೆ, because ಅನಿವಾರ್ಯ ಆಗತ್ತೆ. ಬೋಲ್ಡ್ ಇಲ್ಲ ಅಂತಂದ್ರೆ ನಿಮ್ಗೆ ಚೆನ್ನಾಗಿ ಹೂ ಮುಡ್ಸ್ಬಿಟ್ಟು ಹೋಗ್ತಾ ಇರ್ತಾರೆ ಎಲ್ರು. ಸೊ ಹಂಗಾಗಿ ಅನಿವಾರ್ಯ ಬೋಲ್ಡ್ನೆಸ್ ಎಲ್ರಿಗೂ ಇರ್ಬೇಕದು ಆಕ್ಚುಲಿ. ಇಲ್ಲಂತಂದ್ರೆ you will suffer a lot. ಆಮೇಲೆ ಇನ್ನೊಂದು ಏನಂತಂದ್ರೆ, ಏನಾದ್ರೂ ತಪ್ಪು ಮಾಡಿದಾಗ ಮಾತ್ರ ಭಯ ಪಡ್ಬೇಕು. ತಪ್ಪು ಮಾಡದೇ ಇದ್ದಾಗ ಭಯ ಪಡೋದಿದೆಯಲ್ಲ, ಅದು ದಡ್ಡತನ.
ಈ ನೇಚರ್ ಎಲ್ಲಿಂದ ಬಂತು ನಿಮ್ಗೆ? ಇದುವರೆಗೆ ಯಾರು ಕಿವಿಗೆ ಹೂವ ಮುಡ್ಸೇ ಇಲ್ವಾ ಹಾಗಾದ್ರೆ?
ಅಯ್ಯಯ್ಯೋ.
ಮುಡ್ಸ್ಕೊಂಡಿಲ್ವಾ?
ಮುಡ್ಸಿ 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 ಹೋಗಿದ್ದಾರೆ. ಸೊ ಹಂಗಾಗಿನೇ ಈ ಒಂದು boldness ಬಂದಿರೋದು.
ಇವತ್ತು ಈ level ಹ್ಮ್ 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 ಎಷ್ಟು ಸರಿ ಹೆಡವಿದಾಯ್ತು ಜೀವನದಲ್ಲಿ?
ಹೌದು. ಎಡವಿರೋದು ಅಂತೇನಿಲ್ಲ, ನಾನು ಅದನ್ನೆಲ್ಲ ಒಂದು ಲೆಸನ್ ಅಂತ ತಗೊಂತೀನಿ. ವ್ಯಕ್ತಿಗಳಿಂದ, ಪರಿಸ್ಥಿತಿಗಳಿಂದ, ನಮ್ಗೆ ಎದುರಾದಂತ ಒಂದು ಘಟನೆಗಳಿಂದ ನಾವು ಬೋಲ್ಡ್ ಆಗ್ತಾ ಹೋಗ್ತಿದೀವಿ ಅಷ್ಟೇ.